ನನಗ್ ಗೊತ್ತಿದೆ ಅಂತ ಗೊತ್ತಿರೋನ್ಗೆ ಏನೂ ಗೊತ್ತಿರಲ್ಲ, ತನಗ್ ಗೊತ್ತಿಲ್ಲ ಅಂತ ಗೊತ್ತಿರೋನ್ಗೆಲ್ಲ ಗೊತ್ತಿರುತ್ತೆ.
ಡೈಲಾಗ್ ಸ್ವಲ್ಪ ತುಂಬಾ ಕನ್ಫ್ಯೂಷನ್ ಇದೆ, ಇನ್ನೂ ಸರಿ ಪ್ಲೇ ಮಾಡ್ತೀನಿ ನೋಡಿ.
ನನಗ್ ಗೊತ್ತಿದೆ ಅಂತ ಗೊತ್ತಿರೋನ್ಗೆ ಏನೂ ಗೊತ್ತಿರಲ್ಲ, ತನಗ್ ಗೊತ್ತಿಲ್ಲ ಅಂತ ಗೊತ್ತಿರೋನ್ಗೆಲ್ಲ ಗೊತ್ತಿರುತ್ತೆ.
ನನಗೆ ತಿಳಿದ ಮಟ್ಟಿಗೆ ನಾನು ಇದಕ್ಕೆ ಉತ್ತರ ಕೊಡೋಕೆ ಪ್ರಯತ್ನ ಪಡ್ತೀನಿ, ಯಾವ ಒಂದು ಅರ್ಥದಲ್ಲಿ ಇದನ್ನ ಹೇಳಿದ್ದಾರೆ ಅಂತ ಹೇಳಿ. ಇವಾಗ ನಾನು ಹೇಳೋದು ನಿಮಗೇನಾರು ನನಗೆ ಗೊತ್ತಿದೆ ಅಂತ ನೀವು ಅನ್ಕೊಂಡ್ರೆ ನಾನು ಹೇಳೋದು ನಿಮಗೆ ಗೊತ್ತಾಗೋದಿಲ್ಲ. ನಿಮಗೆ ಗೊತ್ತಿಲ್ಲ ಅಂತ ನೀವು ಅನ್ಕೊಂಡ್ರೆ ನಾನು ಹೇಳಿದ್ದು ಖಂಡಿತ ನಿಮಗೆ ಅರ್ಥ ಆಗುತ್ತೆ. ಇಬ್ರು ವ್ಯಕ್ತಿಗಳಿರ್ತಾರೆ, ಒಬ್ಬನು ನನಗೆ ಗೊತ್ತಿದೆ ಅನ್ನೋನು, ಇನ್ನೊಬ್ಬನು ನನಗೆ ಗೊತ್ತಿಲ್ಲ ಅಂತ ಹೇಳೋನೊಬ್ಬನು. ಗೊತ್ತಿದೆ ಅನ್ನೋನಿಗೆ ಏನು ಗೊತ್ತಿರೋದಿಲ್ಲ, ಗೊತ್ತಿಲ್ಲ ಅನ್ನೋನಿಗೆ ಎಲ್ಲ ಗೊತ್ತಿರುತ್ತೆ. ನೋಡಿ, ಇಲ್ಲಿ ಎರಡ ಒಂದು ಮೈಂಡ್ ಸೆಟ್ ಇದಾವೆ, ಟೂ ಮೈಂಡ್ ಸೆಟ್. ಯಾವ ರೀತಿ ಅಂತಂದ್ರೆ, ನನಗೆಲ್ಲಾ ಗೊತ್ತಿದೆ ಅನ್ನೋನ ಒಂದು ಮೈಂಡ್ ಸೆಟ್ ಯಾವ ತರ ಇರುತ್ತೆ ಅಂತಂದ್ರೆ, ಅವನ್ ಮೈಂಡ್ ಕ್ಲೋಸ್ ಆಗಿರುತ್ತೆ. ಯಾಕಂದ್ರೆ ಅವನು ಅನ್ಕೊಂಡಿರ್ತಾನೆ ನನಗೆ ಗೊತ್ತು ಅಂತ ಹೇಳಿ. ಹಾಗಾಗಿ ಅವನು ಯಾರು ಏನೇ ಹೇಳಿದ್ರು ಕೂಡ ಅವನು ಯಾವ ಒಂದು ವಿಷಯಗಳನ್ನು ಕೂಡ ಸರಿಯಾಗಿ ಕೇಳೋದಿಲ್ಲ, ಅವುಗಳ ಬಗ್ಗೆ ಸರಿಯಾಗಿ ಕಲಿಯೋದಿಲ್ಲ. ಯಾಕಂದ್ರೆ ಅವನು ಮೈಂಡ್ ಸೆಟ್ ಏನಿರುತ್ತೆ ಅಂತಂದ್ರೆ, ಹೌದು ನನಗೆ ಗೊತ್ತಿದೆ ಅನ್ನೋದೇ ಇರುತ್ತೆ. ಯಾವಾಗ ಅವನಲ್ಲಿ ನನಗೆ ಗೊತ್ತಿದೆ ಅನ್ನೋದಿರುತ್ತೋ ಅವಾಗ ಅವನ ಮೈಂಡ್ ಕ್ಲೋಸ್ ಆಗಿರುತ್ತೆ, ಓಪನ್ ಮೈಂಡ್ ಆಗಿರೋದಿಲ್ಲ. ಆಗ ಇವನಲ್ಲಿ ಆಲೋಚನೆ ಮಾಡೋ ಶಕ್ತಿ ಕೂಡ ಇರೋದಿಲ್ಲ. ಇವಾಗ ನೋಡಿ, ಯಾರಾದ್ರೂ ಏನಾದ್ರು ಹೇಳ್ತಾರೆ ಅಂತಂದ್ರೆ ಅದನ್ನ ಕೇಳಿದ್ರೆ ಆಲೋಚನೆ ಮಾಡ್ತಾನೆ ವ್ಯಕ್ತಿ, ಅದನ್ನ ಕೇಳಲಿಲ್ಲ ಅಂದ್ರೆ ಆಲೋಚನೆ ಮಾಡೋದಿಲ್ಲ. ಅಂದ್ರೆ ಈ ವ್ಯಕ್ತಿಯಲ್ಲಿ ಆಲೋಚನೆ ಶಕ್ತಿಯೇ ಇರೋದಿಲ್ಲ. ನನಗೆ ಗೊತ್ತಿದೆ ಅಂತ ಯಾರು ಹೇಳ್ತಾರೋ ಆ ವ್ಯಕ್ತಿಯಲ್ಲಿ. ಇನ್ನೊಬ್ಬ ವ್ಯಕ್ತಿ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ, ಅವನಿಗೆ ಎಲ್ಲಾ ಗೊತ್ತಿರುತ್ತೆ. ಹೇಗೆ ಅಂತಂದ್ರೆ ನೋಡಿ, ಅವನು ಓಪನ್ ಮೈಂಡೆಡ್ ಆಗಿರ್ತಾನೆ. ಯಾಕಂದ್ರೆ ಅವನು ಭಾವಿಸಿರ್ತಾನೆ ಮೊದ್ಲೇನೆ ನನಗೆ ಏನು ಗೊತ್ತಿಲ್ಲ ಅಂತ ಹೇಳಿ. ಅವನು ಯಾವಾಗ ನನಗೆ ಏನು ಗೊತ್ತಿಲ್ಲ ಅಂತ ಅನ್ಕೊಂತಾನೆ, ಅವಾಗ ಸಾಕಷ್ಟು ವಿಷಯಗಳನ್ನ ಕಲಿಯೋಕೆ ಹೋಗ್ತಾನೆ. ಅವನ ಮೈಂಡ್ ಓಪನ್ ಮೈಂಡೆಡ್ ಆಗಿರುತ್ತೆ. ಅವನಿಗೆ ಯಾರು ಏನೇ ಹೇಳಿದ್ರು ತಾಳ್ಮೆಯಿಂದ ಕೇಳ್ತಾನೆ, ಕ್ಯೂರಿಯಾಸಿಟಿಯಿಂದ ಕೇಳ್ತಾನೆ, ತಾನು ಕಲಿಬೇಕು ಅನ್ನೋ ಒಂದು ಆಸಕ್ತಿಯಿಂದ ಕೇಳ್ತಾನೆ. ಚಿಕ್ಕ ಹುಡುಗ ಏನಾರು ಹೇಳ್ತಾ ಇದ್ರು ಕೂಡ ಅದನ್ನ ತಾಳ್ಮೆಯಿಂದ ಕೇಳ್ತಾನೆ. ಯಾವಾಗ ಅವನು ಹಲವಾರು ವಿಷಯಗಳನ್ನ ಕೇಳ್ತಾ ಹೋಗ್ತಾನೋ ಆಗ ಅವನಲ್ಲಿ ಆಲೋಚನೆ ಮಾಡೋ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ವ್ಯಕ್ತಿ ಆಲೋಚನೆ ಮಾಡ್ತಾ ಇದ್ದಾನೆ ಅಂದ್ರೆ ಅವನಿಗೆ ಸಾಕಷ್ಟು ವಿಷಯಗಳು ದಿನೇ ದಿನೇ ಗೊತ್ತಾಗ್ತಾ ಹೋಗ್ತವೆ. ಹಾಗಾಗಿ ಯಾರು ನನಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿರ್ತಾರೋ ಅವರು ಓಪನ್ ಮೈಂಡೆಡ್ ಆಗಿರ್ತಾರೆ, ಅವರಿಗೆ ಹಲವಾರು ವಿಷಯಗಳು ಗೊತ್ತಿರ್ತವೆ. ಈ ಒಂದು ಅರ್ಥದಲ್ಲಿ ಈ ಒಂದು ಡೈಲಾಗ್ ಇದೆ ಅಂತಾನೆ ಹೇಳ್ಬಹುದು. ಸ್ನೇಹಿತರೆ, ಇದ್ರ ಬಗ್ಗೆ ನಿಮಗೇನು ಅನಿಸ್ತು ಅಂತ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ.